ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ಓಂ ಕೃತಜ್ಞಾಯ ನಮಃ. ಪ್ರಾಣಿಗಳು, ಜೀವಿಗಳು ಮಾಡಿರುವ ಪುಣ್ಯ ಪಾಪ ರೂಪವಾದ ಎಲ್ಲ ಕರ್ಮಗಳನ್ನೂ ಬಲ್ಲವನು ಭಗವಂತ. ಹೀಗಾಗಿ ಭಗವಂತ ಕೃತಜ್ಞ. ಭಗವಂತ ಭಕ್ತರು ಶ್ರದ್ಧಾಭಕ್ತಿಗಳಿಂದ ಕೊಡುವ ಹಣ್ಣನ್ನಾಗಲಿ, ಹೂವನ್ನಾಗಲಿ, ಎಲೆಯನ್ನಾಗಲಿ, ನೀರನ್ನಾಗಲಿ ಸ್ವೀಕಾರ ಮಾಡುತ್ತಾನೆ. ಭಕ್ತರಿಗೆ ಅನುಗ್ರಹವನ್ನು ಮಾಡುತ್ತಾನೆ. ಮುಕ್ತಿಯೋಗ್ಯರಿಗೆ ಮೋಕ್ಷವನ್ನೇ ಕೊಡುತ್ತಾನೆ ಭಗವಂತ. ಹೀಗಾಗಿ ಭಗವಂತ ಕೃತಜ್ಞ. ಕುಚೇಲನಿಂದ ಸ್ವಲ್ಪವೇ ಸ್ವಲ್ಪ ಅವಲಕ್ಕಿಯನ್ನು ಸ್ವೀಕರಿಸಿ ಅಷ್ಟೈಶ್ವರ್ಯವನ್ನು ಕುಚೇಲನಿಗೆ ಅನುಗ್ರಹಿಸಿದ ಕರುಣಾಮಯಿ ಭಗವಂತ. ಹೀಗಾಗಿ ಭಗವಂತ ಕೃತಜ್ಞ. ಜಗತ್ತಿನಲ್ಲಿ ನಾವು ಬಡವರನ್ನೂ ನೋಡುತ್ತೇವೆ, ಶ್ರೀಮಂತರನ್ನೂ ನೋಡುತ್ತೇವೆ, ಆರೋಗ್ಯವಂತರನ್ನೂ ನೋಡುತ್ತೇವೆ, ರೋಗಿಗಳನ್ನೂ ನೋಡುತ್ತೇವೆ, ಕಷ್ಟಪಡುವವರನ್ನೂ ನೋಡುತ್ತೇವೆ, ಸುಖವಾಗಿರುವವರನ್ನೂ ನೋಡುತ್ತೇವೆ. ಏಕೆ ಇದೆಲ್ಲ ಎಂದರೆ ಜ್ಞಾನಿಗಳು ಹೇಳುತ್ತಾರೆ ಭಗವಂತ ಕೃತಜ್ಞ ಎಂದು. ಅಂದರೆ ಏನನ್ನೂ ಮರೆಯದೆ ಮರಳಿ ಕೊಡುವವನು ಭಗವಂತ. ಯಾವ ಯಾವ ಜೀವಿಗಳು ಏನೇನು ಕರ್ಮಗಳನ್ನು ಮಾಡಿರುತ್ತಾರೋ ಆ ಕರ್ಮಗಳಿಗೆ ಅನುಸಾರವಾಗಿ ಫಲವನ್ನು ಮರೆಯದೆ ಕೊಡುವವನು ಭಗವಂತ. ಪುಣ್ಯವನ್ನು ಮಾಡಿದ್ದರೆ, ಒಳ್ಳೆಯ ಕೆಲಸಗಳನ್ನು ಮಾಡಿದ್ದರೆ ಅದಕ್ಕೆ ತಕ್ಕ ಒಳ್ಳೆಯ ಫಲವನ್ನು ಭಗವಂತ ಕೊಡುತ್ತಾನೆ. ಪಾಪವನ್ನು ಮಾಡಿದ್ದರೆ, ಕೆಟ್ಟ ಕೆಲಸಗಳನ್ನು ಮಾಡಿದ್ದರೆ ಅದಕ್ಕೆ ತಕ್ಕ ಫಲವನ್ನು, ಕಷ್ಟವನ್ನು ಭಗವಂತ ಕೊಡುತ್ತಾನೆ. ಹೀಗೆ ಅವಶ್ಯಂ ಅನುಭೋಕ್ತವ್ಯಂ ಕೃತಂ ಕರ್ಮ ಶುಭಾಶುಭಂ ಎಂದು ಜ್ಞಾನಿಗಳು ಹೇಳುವಂತೆ ಕರ್ಮಕ್ಕನುಸಾರವಾಗಿ ಫಲವನ್ನು ಮರೆಯದೆ ಕೊಡುವವನು ಭಗವಂತ. ಹೀಗಾಗಿ ಭಗವಂತ ಕೃತಜ್ಞ. ಓಂ ಕೃತಜ್ಞಾಯ ನಮಃ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.